ಕೂತ್ಕೊಳ್ಳಿ. ಮಂಗಳೂರು ಮಂಗಳೂರಿನಲ್ಲಿ ನಡೆದಂಥ ಘಟನೆ ಸರ್ಕಾರ ಬಹಳ ಗಂಭೀರವಾಗಿ ಪರಿಗಣಿಸಿದೆ. ಜಿಲ್ಲಾ ಸಚಿವರು ಮಾನ್ಯ ದಿನೇಶ್ ಗುಂಡೂರಾಯರು ಕೂಡ ಭೇಟಿ ಕೊಟ್ಟಿದ್ದಾರೆ. ಈ ಹಿಂದೆ ನಡೆದಂಥ ಕೊಲೆ ಬಗ್ಗೆ ಕೂಡ ನಾನೇ ಖುದ್ದಾಗಿ ಹೋಗಿದ್ದೆ. ಆ ಸಂದರ್ಭದಲ್ಲಿ ನಾನು ಆ್ಯಂಟಿ ಕಮ್ಯುನಲ್ ಫೋರ್ಸ್, ಯಾವ ರೀತಿ ಆ್ಯಂಟಿ ನಕ್ಸಲೈಟ್ ಫೋರ್ಸನ್ನು ನಾವು ರಾಜ್ಯದಲ್ಲಿ ಮಾಡಿದ್ದೋ ಅದೇ ರೀತಿಯಲ್ಲಿ ಆ್ಯಂಟಿ ಕಮ್ಯುನಲ್ ಫೋರ್ಸನ್ನು ಸರ್ಕಾರ ಮಾಡುತ್ತೆ ಅಂತೇಳಿ ಘೋಷಣೆ ಮಾಡಿ ಬಂದಿದೆ. ಈಗ ಅದಕ್ಕೆ ಸರ್ಕಾರಿ ಆದೇಶವನ್ನು ಕೂಡ ಹೊರಡಿಸಿದ್ದೇವೆ. ತಯಾರಿ ನಡೆದಿದೆ. ಯಾಕೆಂದರೆ ಅವರಿಗೆ ಒಂದಿಷ್ಟು ಅವರಿಗೆ ಬೇರೆ ಯೂನಿಫಾರಮ್ ಕೊಡಬೇಕು, ಅವರಿಗೆ ಬೇರೆ ಪವರ್ಸ್ ಕೊಡಬೇಕು, ಅವರಿಗೆ ಬೇರೆ ರೀತಿಯಲ್ಲಿ ವಾಹನಗಳು ಮತ್ತೊಂದು ಮತ್ತೊಂದು ಎಲ್ಲ ಕೊಡಬೇಕು. ಅದನ್ನು ಈ ತಿಂಗಳ ಬಹುಶಃ ಒಂದು ವಾರ ಹತ್ತು ದಿವಸದ ಒಳಗಾಗಿ ನಾವು ಅವರನ್ನು ಆ ಫಾರ್ಮೇಷನ್ ಮಾಡಿ, ಸ್ಟ್ರಕ್ಚರ್ ಮಾಡಿ ಅವ್ರನ್ನ ಆ ಮೂರು ಜಿಲ್ಲೆಗೆ ಕಳಿಸ್ಕೊಡ್ತೀವಿ. ಆ ಫೋರ್ಸು ಅವ್ರಿಗೇನು ನಾವು ಗೈಡ್ಲೈನ್ಸ್ ಕೊಟ್ಟಿರ್ತೀವಿ, ತೀರ್ಮಾನಗಳು ಕೊಟ್ಟಿರ್ತೀವಿ, ಆ ಪ್ರಕಾರ ಕೆಲಸ ಮಾಡ್ತಾರೆ. ಇದನ್ನು ನಾವು ಆ್ಯಂಟಿ ನಕ್ಸಲ್ಸ್ ಮಾಡಿದ ಮಾದರಿಯಲ್ಲೇ ಆ್ಯಂಟಿ ಕಮ್ಯುನಲ್ ಫೋರ್ಸನ್ನು ಮಾಡ್ತೀವಿ, ಮಾಡಿದ್ದೀವಿ. ಆಗಲೇ ಸರ್ಕಾರಿ ಆದೇಶ ಬಂದಿದೆ. ಅದನ್ನು ನಾವು ಎನ್ಫೋರ್ಸ್ಮೆಂಟ್ ಕಳಿಸ್ತೇವೆ. ಸುಮಾರು ಮುನ್ನೂರು ಜನ ಈಗಾಗಲೇ ಡ್ರಾಫ್ಟ್ ಮಾಡಿದ್ದೀವಿ. ಅದರಲ್ಲಿ ಒಬ್ಬರು ಡಿ ಐ ಜಿ ಇರ್ತಾರೆ, ಒಬ್ಬರು ಎಸ್ ಪಿ ಇರ್ತಾರೆ, ಸಬ್ ಇನ್ಸ್ಪೆ ಸರ್ಕಲ್ ಇನ್ಸ್ಪೆಕ್ಟರ್ಗಳು, ಡಿ ವೈ ಎಸ್ ಪಿಗಳು ಮತ್ತು ಸಿಬ್ಬಂದಿಗಳು. ಅವ್ರನ್ನೆಲ್ಲ ಇಷ್ಟಿಷ್ಟು ಜನ ಇರಬೇಕು ಅಂತೇಳಿ ಡಿಸೈಡ್ ಮಾಡಿದ್ದೀವಿ. ಅದನ್ನೆಲ್ಲ ಎಲ್ಲೆಲ್ಲಿಂದ ಡ್ರಾ ಮಾಡಬೇಕು ಅಂತೇಳಿ ಅದನ್ನೆಲ್ಲ, ಏಕೆಂದರೆ ಇದು ಸ್ಪೆಷಲಿಸ್ಟ್ ಫೋರ್ಸು, ಅದಕ್ಕೆ ಸ್ವಲ್ಪ ಅವರಿಗೆ ಟ್ರೈನಿಂಗು ಬೇಕಾಗ್ತದೆ. ಅದನ್ನು ಅಲ್ಲಿ ನಮ್ಮ ಎ ಎನ್ ಎಫ್ ಸೆಂಟ್ರ್ ಏನಿದೆ ಕಾರ್ಕಳದಲ್ಲಿ, ಅಲ್ಲೇ ಅವರಿಗೆ ಟ್ರೈನಿಂಗು ಕೊಡ್ತೀವಿ.
ಸರ್, ಇದರಲ್ಲಿ.